ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ವೀರಶೈವ ಪಂಚಮಸಾಲಿ ಸಮಾಜದ ಹರಹರ ಜಾತ್ರೆ ಜರುಗಲಿದ್ದು, ಇದರ ಹಿನ್ನೆಲೆ ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕಿನ ಎಂಬಿ ಅಯ್ಯನಹಳ್ಳಿ ಗ್ರಾಮದ ಸ್ವಾಮಿ ವಿವೇಕಾನಂದ ಶಾಲೆ ಆವರಣದಲ್ಲಿ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ವೀರಶೈವ ಪಂಚಮಸಾಲಿ ಸಮಾಜದ ಹರಿಹರ ವಚನಾನಂದ ಸ್ವಾಮೀಜಿಗಳು ಭಾಗವಹಿಸಿದ್ದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಮಾಜದ ಏಳಿಗೆಗಾಗಿ ನಾನು ಇದ್ದೇನೆ. ಯಾವುದೇ ರೀತಿಯಾಗಿ ನಮ್ಮ ಸಮಾಜವನ್ನು ನಾವು ಹಿಂದಕ್ಕೆ ಬಿಡಲು ಸಾಧ್ಯವಿಲ್ಲ ಮತ್ತು ಆಳುವಂಥ ಸರ್ಕಾರಗಳಿಗೆ ಎಚ್ಚರಿಕೆ ಸಹ ಕೊಡುತ್ತೇನೆ ಎಂದು ಸ್ವಾಮೀಜಿಗಳು ಮಾತನಾಡಿದರು. ನಮ್ಮ ವೀರಶೈವ ಪಂಚಮಸಾಲಿ ಸಮುದಾಯದವರನ್ನು ಯಾವುದೇ ರೀತಿಯಾಗಿ ಕಡೆಗಣಿಸಬೇಡಿ. ನಮ್ಮ ಸಮುದಾಯದವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರುತ್ತಾರೆ. ಬಡವರ ಕೆಲಸಗಳು ಆಗಬೇಕು ಮತ್ತು ಟು ಎ ಮೀಸಲಾತಿಯನ್ನು ಸಹ ಕೊಡಲು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತೇನೆ ಎಂದು ಮಾತನಾಡಿದರು. ನಮ್ಮ ಹರಿಹರ ಪೀಠದ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸಬೇಕು. ಈ ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ಜಾತ್ರೆ ನಡೆಯಲಿದ್ದು, ಇಡೀ ರಾಜ್ಯಾದ್ಯಂತ ನಮ್ಮ ಸಮುದಾಯದ ವೀರಶೈವ ಪಂಚಮಸಾಲಿ ಜನಾಂಗದವರು ಜಾತ್ರೆಗೆ ಆಗಮಿಸಬೇಕು. ಈ ಸಮುದಾಯದ ಜನಾಂಗ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದು, ಆಳುವಂಥ ಸರ್ಕಾರಗಳಿಗೆ ನಮ್ಮ ಮತ ಬೇಕು, ಆದರೆ ನಮಗೆ ಪಡೆಯುವ ಸೌಲಭ್ಯ ಸರ್ಕಾರಗಳಿಂದ ಪಡೆಯಬೇಕು ಎಂದು ಹರಿಹರ ಪೀಠದ ಗುರುಗಳಾದ ವಚನಾನಂದ ಸ್ವಾಮೀಜಿಗಳು ಮಾತನಾಡಿದರು. ವರದಿಗಾರರು ತಿಪ್ಪೇಸ್ವಾಮಿ, A to Z News, Kudligi taluk.
ಈ ವರ್ಷ ನಮ್ಮ ಭಾಗದಲ್ಲಿ ಬರಗಾಲ ಇರೋದ್ರಿಂದ ಅತ್ಯಂತ ವೈಭವ ಮಾಡದೇನೆ ಸರಳವಾಗಿ ಹರಜಾತ್ರಾ ಮಹೋತ್ಸವನ ಮಾಡಬೇಕನ್ನುವಂಥ ನಿರ್ಣಯದೊಂದಿಗೆ ಈ ವರ್ಷ ಜನವರಿ ಹದಿನಾಲ್ಕು ಮುಂಜಾನೆ ಬೆಳಗ್ಗೆ ಇಷ್ಟಲಿಂಗ ದೀಕ್ಷಾ ಸಂಸ್ಕಾರ ಮತ್ತು ಸಾಮೂಹಿಕ ಇಷ್ಟಲಿಂಗ ಪೂಜೆ ಇದೆ. ಹದಿನೈದು ತಾರೀಕು ಬೆಳಗ್ಗೆ ಮಕರ ಸಂಕ್ರಾಂತಿಯಂದು ಆ, ತುಂಗಭದ್ರಾ ನದಿಯ ತುಂಗಾರ್ತಿ ತಟದಲ್ಲಿ ಮಕರ ಸಂಕ್ರಾಂತಿಯ ಪುಣ್ಯ ಸ್ನಾನದೊಂದಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀಪೀಠದಲ್ಲಿ ಆ ಹರಜಾತ್ರಾ ಮಹೋತ್ಸವ, ಸಾವಿರಾರು ಜನ ತಾಯಂದಿರ ಕುಂಭಮೇಳ ಜೊತೆಗೆ ಅಕ್ಕ ಮಹಾದೇವಿಯವರು ವಚನ ಗ್ರಂಥ ಮೆರವಣಿಗೆಯೊಂದಿಗೆ ಕಲಾ ತಂಡಗಳೊಂದಿಗೆ ಶ್ರೀಪೀಠದಲ್ಲಿ ಹರ ಜಾತ್ರಾ ಮಹೋತ್ಸವ ಆರಂಭವಾಗುತ್ತೆ. ತದನಂತರ ಸಾಯಂಕಾಲ ಮೂರು ಗಂಟೆಗೆ ಆ, ನಾವು ಪೀಠಕ್ಕೆ ಬಂದು ಆರು ವರ್ಷ ಆದಮೇಲೆ ಷಷ್ಠಿ ಪೀಠಾರೋಹಣ ಸಮಾರಂಭ ಜೊತೆಗೆ ಪೀಠದಲ್ಲಿ ಕೂತ್ಕೊಂಡು ಬಂದಂತ ಎಲ್ಲ ಭಕ್ತರಿಗೆ ಎಳ್ಳು ಬೆಲ್ಲ ಕೊಟ್ಟು ನಾವು ನೀವು ಎಳ್ಳು ಬೆಲ್ಲದಂಗೆ ಇರೋಣ ಅನ್ನುವಂಥ ಒಂದು ಸಾಂಕೇತಿಕವಾಗಿರುವಂಥ ಹಬ್ಬವನ್ನ ಈ ವರ್ಷ ಹರಜಾತ್ರಾ ಮಹೋತ್ಸವದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಆ ಜನವರಿ ಹದಿನಾಲ್ಕು ಹದಿನೈದು ತಾರೀಕು ಹರಪೀಠಕ್ಕೆ ಬಂದು ಹರ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಶ್ರೀಪೀಠದ ಪ್ರಸಾದವನ್ನು ಸ್ವೀಕಾರ ಮಾಡ್ಬೇಕಂತ ಹೇಳಿ ಈ ಮೂಲಕ ಭಕ್ತರೆಲ್ಲ ಕೇಳ್ತಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.